ಕಡೆ ಮನೆ ಸ್ವಲ್ಪ ಭೂತ ಗೀತ ಬರುವುದು ನಮ್ಮ ಮನೆಯಲ್ಲಿ ರಾತ್ರಿಗೆಲ್ಲ ನನಗೆ.
ಹೋ ಹಾಂ, ಮೈ ಮೇಲೆ.
ಅದು ಇದೆಲ್ಲ ಮೈ ಮೇಲೆ ಅಲ್ಲ, ನಂಗೆ
ಹ್ಞೂ
ಹಾಂ ಹಾಂ,
ತೋರುದು,
ಒಂಥರ ಬಾಯಿ ಬಂದಾಗೆಲ್ಲ ಮಾಡು.
ತೋರುದು.
ನಂಗೆ ಮಾತ್ರ ಹೇಳುದು ಅಲ್ಲಿ ಬರ್ತಾ ಇಲ್ಲಿ ಬರ್ತಾ ಭೂತ.
ಹಾಂ, ಹೋ, ನಿಮಗೆ ಕೇಳುದು.
ಹೌದು.
ಅವರನ್ನು ಇವ್ರು ಹುಡ್ಕೊಂಡು ಬರ್ತಿದ್ರು ರಾತ್ರಿ ಹೋಗಿ, ಆ ಎಲ್ಲಿ ಬಿದ್ದಿದ್ದಾರೋ ಅಂತೇಳಿ ಹೇಳಿ ಹುಡ್ಕೊಂಡು ಬರ್ತಾ ಇದ್ರು.
ಓ ಪಾಪ, ಎಲ್ಲಿದ್ದಾರೆ ಇವರು? ಛೇ, ಆ ಥರ.
ಆ ಥರ ಆಗ್ತಾ ಇದ್ದಿತ್ತು ಅವರಿಗೆ.
ಅಪ್ಪ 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 ಅಪ್ಪ. ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ರಾಧಾ ಮೇಡಮ್ ಅವರಿದ್ದಾರೆ. ಅವರು ಶ್ರೀ ಜಗನ್ಮಾತಾ ನಾಗಯಕ್ಷಿಣಿ ದೇವಸ್ಥಾನದ ಸಮೀಪ ಇದ್ದೇವೆ. ಆ ದೇವಸ್ಥಾನಕ್ಕೆ ಇವರು ರೆಗ್ಯುಲರ್ ಬರ್ತಾರೆ. ದೇವಸ್ಥಾನದ ಬಗ್ಗೆ ಬಹಳಷ್ಟು ಗೊತ್ತಿದೆ ಇವರಿಗೆ. ಕೆಲವು ವಿಷಯ ತಿಳಿಸಿ ಮೇಡಮ್ ದೇವಸ್ಥಾನದ ಬಗ್ಗೆ, ಮತ್ತು ನಿಮ್ಮ ಅನುಭವ, ನೀವು ನಂಬಲು ಕಾರಣವೇನು, ಏನೆಲ್ಲ ನಿಮ್ಮ ಅನುಭವ, ನಿಮಗಾದಂಥ ಒಂದು ಅನುಭವ ಇರ್ಬೋದು, ನಿಮಗಾದಂಥ ಒಂದು ಏನು ಸಿದ್ಧಿ ಅಂದರೆ ನಿಮಗೆ ನೀವು ಕೇಳಿಕೊಂಡದ್ದು ಏನು ದೇವರು ನಡೆಸಿಕೊಟ್ಟಿದ್ದಾರೆ, ಇದರ ಬಗ್ಗೆ ಒಂದೆರಡು ಮಾತು ಮೇಡಮ್.
ಹೌದೌದು, ಅಡ್ಡಿಲ್ಲ ಅಂದರೆ. ಹಾಂ, ಹೌದೌದು, ಆಯ್ತು, ಒಳ್ಳೆ ರೀತಿ ನಡೆಸಿಕೊಟ್ಟು ಒಳ್ಳೆ ರೀತಿಯಾಗಿ ಹಾಗೆ ಯಕ್ಷ ನಾನು ನಂಬಿಟ್ಟಿದ್ದೆ.
ನೀವು ಎಷ್ಟು ವರ್ಷದಿಂದ ಬರ್ತಿದ್ದೀರಿ?
ನಾವಂದರೆ ಅವರಿಗೆ ತುಂಬ ಹೂಗಿಡ್ಸಿದ ತಾರೀಕಿನಿಂದ ಬರ್ತೀವಿ.
ಹಾಂ, ಒಂದು ಏಳೆಂಟು ವರ್ಷ ಆಯ್ತು.
ಅದರದ್ದೇ ಮೂಲ ಏಳೆಂಟು ವರ್ಷ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಆವತ್ತು ಯಾರೂ ಅವ್ರ ಪೈ ಸಂಬಂಧಿಕರು ಯಾರೂ ಬರಲಿಲ್ಲ.
ಹಾಂ ಹಾಂ
ಅದರೊಟ್ಟಿಗೆ ಹೆಂಗಸ್ರು ಯಾರು ಇರಲಿಲ್ಲ ಅಂದೇಳಿ ನಾವು ಹೋದ್ದು. ಹೌದು, ನಮ್ಮ ಮನೆ ಇಲ್ಲೇ ಎತ್ತಿನಟ್ಟಿ.
ಹಾಂ, ನಿಮ್ಮ ಮನೆಯಲ್ಲಿ ಇಲ್ಲೇ ಎತ್ತಿನಟ್ಟಿಯಲ್ಲಿ, ಎತ್ತಿನಟ್ಟಿ ನಿಮ್ಮ ಮನೆ.
ಹೌದು ಹೌದು, ಬರ್ತಾರೆ.
ನೀವು ಇಲ್ಲಿ ರೆಗ್ಯುಲರ್ ಬರ್ತಿರ್ತೀರಿ?
ನಮ್ಮ ಮಗಲ್ಲ ಇಲ್ಲಿ ಬರ್ತಾರೆ, ಸಂಘದಲ್ಲೆಲ್ಲ ಇದ್ದ ಎಲ್ಲ.
ಹ್ಞೂ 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 ದೇವರು ನಿಮಗೇನು ಮಹಿಮೆ ತೋರ್ತಿದ್ರು ನೀವೇನಾದ್ರು?
ನಾವು ಮಹಿಮೆ ಅಂದ್ರೆ ನಾವು ಎಣ್ಸ್ಕೊಂಡದ್ದೆಲ್ಲ ನಮ್ಗಾಯ್ತು.
ಆಯಿತು. ಹಾಂ, ಮುಖ್ಯವಾಗಿ
ಒಳ್ಳೆ ರೀತಿಯಾಗಿ ನಮ್ಗೆ ನಾಗಯಕ್ಷಿ ನಂಬಿಕೆ ನಮಗಂತೂ ಗ್ಯಾರಂಟಿ ಇತ್ತು ಇತ್ತಿತ್ತು.
ಇತ್ತಾಯ್ತಾ? ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಉಳ್ದೋರಿಗೇನೋ ಗೊತ್ತಿಲ್ಲ, ನಮ್ಮ ಬಗ್ಗೆ ಅಲ್ಲಷ್ಟೇ. ಅವ್ರು ಹೆಗ್ಡೆಯವ್ರು ಎಲ್ಲರು, ಹೌದು, ಅವ್ರು ಎಲ್ಲರೂ ಅವ್ರು ಬ ಹಿರಿಯ ಅವ್ರ ಕುಟುಂಬದವರೆಲ್ಲ ಬಂದರು.
ಹಾಂ, ಧರ್ಮಸ್ಥಳದಲ್ಲಿ. ಹ್ಞೂ
ಅವ್ರು ಯಾರೂ ಆಗೋದಿಲ್ಲ ಅಂದೇಳಿ ಹೇಳ್ರೆ.
ಹ್ಞೂ
ದೇವ್ರು ಅಲ್ಲಿಂದ ಇವ್ರು ನಿಲ್ ನಿಲ್ಲುಕ್ಕೆ ಬಿಡಲೇ ಇಲ್ಲ, ಆಗಲೇಬೇಕಂದೇಳಿ ಹೇಳ್ರೆ.
ಹ್ಞೂ ಹ್ಞೂ ಹ್ಞೂ
ಆಯ್ತು ಅಂದೇಳಿ ಹೇಳಿ ಅವರು ತೀರ್ಥ ಸ್ನಾನ ಮಾಡಿಸಿ ಹೂಗಿಡ್ಸಿ ಬಿಟ್ಟು ಬಂದು ಮನೆಯೆಲ್ಲ ಹುಸಿ ಕೊಟ್ಟು.
ಹ್ಞೂ ಹ್ಞೂ ಹಾಂ, ಕೊಟ್ಟಿರು.
ಹಾಂ, ಆಗಳಿಕೆ ಸಣ್ಣ ಮನೆ ಇದ್ದಿತ್ತು.
ಇದೀಗ ಸಣ್ಣ ಮನೆ ಆಯ್ತಾ?
ಹೌದು, ಆಚೆಗಿದ್ದಿದ್ದು.
ಹಾಂ, ಆಚೆ ಆಯ್ತಾ?
ಅದ್ರ ಮೇಲೆ ಅವರು ಫುಲ್ ದೇವಸ್ಥಾನ ಮಾಡಿ ಅದ್ರ ಮೇಲೆ ಮನೆ ಅರ್ಧ ಬರ್ಧ ಮನೆ ಐಕೆ ಇದ್ದಿತ್ತು.
ಹಾಂ ಹಾಂ,
ಅದ್ರ ಮೇಲೆ ಅವ್ರ ಮನೆಯೆಲ್ಲ ಇಂಪ್ರೂವ್ ಆಯ್ತು.
ಮನೆ ಮಾಡಿದ್ರು.
ಹೌದೌದು.
ನೀವು ಭಾಳಷ್ಟು ಕಡೆ ಅವರೊಟ್ಟಿಗೆ ಹೋಗಿದ್ರಿ ಅಲ್ಲ?
ಅಂದರೆ ಎಲ್ಲಿಗೆ ಹೋಗಲಿಲ್ಲ ನಾನು ಮತ್ತೆ.
ಹ್ಞೂ ಹ್ಞೂ
ಧರ್ಮಸ್ಥಳಕ್ಕೆ ಬರ್ಲಿಕ್ಕೆ ಹೇಳೋದ್ಕೋಯ್ ಹಾಂ ಹೋಗಿದ್ರಿ ಅವರೊಟ್ಟಿಗೆ ಸಪೋರ್ಟಿಗೆ ಹೋಗಿದ್ದೆ.
ಹೋಗಿದ್ರಿ ಸಪೋರ್ಟಿಗೆ ಅವರೊಟ್ಟಿಗೆ.
ಯಾರೂ ಇಲ್ಲ ಅಂದೇಳಿ ಇದಕ್ಕಾಗಿ ದೇವರಲ್ಲ ಅಂದೇಳಿಕೆ ಹೋದೆ ನಾನು.
ಹಾಂ, ಹೌದು, ಅದೇ ಅದೇ ಹಾಗೆ. ಹೌದೌದು.
ಆದರೂ ತುಂಬ ಜನ ನನ್ನ ಮೇಲೆ ಇದು ಮಾಡ್ರೆ, ಯಾರೂ ನಾನು ಬಿಡಲಿಲ್ಲ, ಮಾತ್ರ ಹೋಗಿ ಬಂದೆ.
ಹಾಂ ಹಾಂ ಹಾಂ, ಹೋಗಿ ಬಂದ್ರಿ.
ಹೌದು, ಬರ್ತೈತಿ ನಾ ಏನಾರು ನಂಬಿಕೆ ಇದೆ ಅಷ್ಟೆ.
ಈಗಲೂ ಕೂಡ ಬರ್ತಾಯಿದ್ರಿ. ದೇವ್ರ ಮೇಲೆ ನಂಬಿಕೆ ಇದೆ. ದೇವ್ರು ನಿಮ್ಗೆ ಒಳ್ಳೇದು ಮಾಡಿದ್ದಾರೆ.
ಹೌದೌದು, ಅಡ್ಡಿಲ್ಲ.
ಆಗಲಿ.
ಓಕೆ.
ರಾಧಾ ಮೇಡಮ್ ಅವರು ಒಳ್ಳೆ ಮಾತಾಡಿದ್ದಾರೆ. ಹಾಗೆ thank you madam, ಧನ್ಯವಾದಗಳು.
ಆಯ್ತು, ಆಯ್ತು, ಅಷ್ಟೇ.
ಆಯ್ತು ಆಯ್ತು. ವೀಕ್ಷಕರೇ, ಇಂದು ನಮ್ಮೊಂದಿಗೆ ಆನಂದ್ ಮತ್ತು ಅವರ ಧರ್ಮಪತ್ನಿ ಆಶಾ ಅವರಿದ್ದಾರೆ. ಅವರು ದೇವಾಲಯದ ಬಗ್ಗೆ ಏನು ಹೇಳ್ತಾರೆ ಮತ್ತು ದೇವರ ಅಂದರೆ ನಿಮ್ಮ ಅನುಭವ, ಅಂದರೆ ದೇವರಿಂದ ಒಂದು ಅನುಭವ ಆಗ್ತದೆ, ಎಲ್ಲರ ನಂಬಿಕೆ ಬರುವುದು ಹೇಗೆ ಅಲ್ವಾ? ನಂಬಿಕೆ ಬರ್ಬೇಕಾದ್ರೆ ನೀನೇನು ಕಾರಣ ಬೇಕು ಅಲ್ವಾ?
ಹೌದು.
ನಿಮ್ಮ ಜೀವನದಲ್ಲಿ ಏನು ನಿಮ್ಗೆ ಏನಾಗಿದೆ ಅಂದರೆ ಏನು ಕಷ್ಟ ಆಗಿತ್ತು, ಅದು ಏನು ಪರಿಹಾರ ಆಯಿತಾ, ಅಥವಾ ಅದರಿಂದ ನೀವು ನಂಬಿದ್ರ, ಅಥವಾ ಯಾವ ರೀತಿ ನಾವು ನಂಬಿದ್ರಿ ದೇವರನ್ನ ಅಂತ ಒಂದು ತಿಳಿಸಿ ಸರ್.
ನಮ್ಮ ನಮ್ಮ ಮನೆಯಲ್ಲಿ ಸ್ವಲ್ಪ ತೊಂದರೆ ಎಲ್ಲ ಉಂಟು. ಅಲ್ಲಿ ಅಲ್ಲಿ ಒಂದು ಹುಂತ ಇತ್ತು.
ಹ್ಞೂ ಹಾಂ
ಕಡೆ ಮನೆ ಸ್ವಲ್ಪ ಭೂತ ಗೀತ ಬರುವುದು ನಮ್ಮ ಮನೆಯಲ್ಲಿ ರಾತ್ರಿಗೆಲ್ಲ.
ಹೋ ಹಾಂ ಮೈ ಮೇಲೆ.
ನನಗೆ ಅದು ಇದೆಲ್ಲ ಮೈ ಮೇಲೆ ಅಲ್ಲ, ನಂಗೆ
ಹ್ಞೂ
ಹಾಂ ಹಾಂ
ತೋರುದು,
ಒಂಥರ ಬಾಯಿ ಬಂದಾಗೆಲ್ಲ ಬಾವಿ.
ತೋರುದು.
ನಂಗೆ ಮಾತ್ರ ಹೇಳುವುದು ಅಲ್ಲಿ ಬರ್ತಾ ಇಲ್ಲಿ ಬರ್ತಾ ಭೂತ.
ಹಾಂ ಹೋ ನಿಮಗೆ ಕೇಳೋದು.
ಹೌದು, ಕೇಳುವುದು, ಮಾತಾಡೋದು.
ಹಾಂ, ಅಶರೀರವಾಣಿ. ಹಾಂ ಹಾಂ
ಹೌದು. ಕಡೆಗೆ ಇಲ್ಲಿ ಬಂದ ಇಲ್ಲಿ ಒಬ್ಬರು ಹೇಳಿದರು, ಇಲ್ಲಿ ಬಂದು ಕೇಳಿ ಅಂದೇಳಿ.
ಹ್ಞೂ
ಕಡೆ ಹೆಂಡತಿ ಎಲ್ಲ ನಾವು ಬಂದು ಕೇಳಿದ್ದು, ಕಡೆ ಅವರು ಹೇಳಿದಾಗ ಮಾಡಿತ್ತು.
ಹ್ಞೂ ಹ್ಞೂ
ಕಡೆಯಲ್ಲಿ ಸ್ವಲ್ಪ ಕೈದೈತಿ ಇಲ್ಲ.
ಈಗ ಬತ್ತ ಗೊತ್ತಿಲ್ಲ, ಈಗ ಎಂಥದಿಲ್ಲ ಎಂಥದಿಲ್ಲ ಈಗ ಅಂದ್ರೆ ಹೋ ನೀವು ಹಾಂ ಹಾಂ
ಹೌದು. ಮತ್ತು ನಾನು ಕುಡಿತಿದ್ದೆ. ಹೌದು, ಕುಡಿದು ಕಡೆ ಇಲ್ಲಿ ದೇವಸ್ಥಾನ ಬಂದು ನಾನು ಇನ್ನು ಸ್ವಲ್ಪ ಕುಡು ಕುಡುದೆಲ್ಲ ಕೈದು ಮಾಡ್ತೇನೆ ಅಂತ ಹೇಳಿದ್ಮೇಲೆ ಕುಡುದು ಕೈದು ಮಾಡಿದೆ.
ಮಾಡಿದ್ರಿ.
ಹೌದು
ಹೋ ಹೋ ಕುಡಿಯೋದು ಕೂಡ ಕಡಿಮೆ ಆಯಿತು ಈಗ.
ಹೌದು, ಕುಡು ಕೈ ಮಾ ಕುಡಿಯೋದಿಲ್ಲ ಈಗ.
ಇಲ್ಲ ಇಲ್ಲ ಇಲ್ಲ.
ಹೌದು,
ಹಾಂ, ಅಂದರೆ ಭೂತದ ಸಮಸ್ಯೆ ಇಲ್ಲ, ಭೂತ ದೇವ.
ಇಲ್ಲ. ಮತ್ತು ಮನೆಯಲ್ಲಿ ಸ್ವಲ್ಪ ದ್ವಾರ ಬಾಗಿಲೆಲ್ಲ ಚೇಂಜ್ ಇತ್ತು ಸ್ವಲ್ಪ, ಇವರು ಮೇಡಮ್ ಬಂದು ಹೇಳಿದರು, ಅದೆಲ್ಲ ನಾವು ಸರಿ ಮಾಡಿ ಅವರು ಬಂದು ಪೂಜೆ ಎಲ್ಲ ಮಾಡಿದರು.
ಹ್ಞೂ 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 ಮತ್ತು ಸರಿ ಆಯಿತು.
ಈಗ ಮನೆಯಲ್ಲಿ ಸ್ವಲ್ಪ ಅಡ್ಡಿಲ್ಲ, ಏನು ತೊಂದರೆ ಇಲ್ಲ.
ಈಗ ನೆಮ್ಮದಿ ಇದೆ ಜೀವನದಲ್ಲಿ.
ಹೌದು, ಭೂತ ಗೀತ.
ನಿಮಗೆ ಮಕ್ಕಳಿದ್ದಾರೆ ಸರ್?
ಹೌದು, ಒಂದು ಮಗಳು ಒಂದು ಮಗ.
ಎಷ್ಟು ಜನ ಮಕ್ಕಳು? ಮಗಳು. ಏನು ಮಾಡ್ತಾರೆ ಮಕ್ಕಳು?
ಅವಳು ಫಸ್ಟ್ ಇಯರ್ ಡಿಗ್ರಿ ಮಗಳಿಗೆ, ಮಗನಿಗೆ ಎನ್ ಜಿ ಸಿ ಒಂಬತ್ತನೇ ಕ್ಲಾಸ್.
ಹಾಂ, ಒಂಬತ್ತನೇ ಕ್ಲಾಸ್, ಬಾರ್ಕೂರು.
ಹೌದು, ಪಾರ್ಕು.
ಓಹೋ, S M S.
ಮಗಳು S M S.
ಹಾಗೆ ಮತ್ತು ಅದೇ ಒಂದು ಅನುಭವ ನಿಮಗೆ.
ಹ್ಞೂ
ಅಂದರೆ ಮನೆಯಲ್ಲಿ ಭೂತದ ಕಾಟ ಇದ್ದಾಗ ನೀವು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದಾಗ ಆ ಕಾಟ ಪರಿಹಾರ ಆಗುತ್ತೆ.
ಅಲ್ಲ, ಹೋಗುವಾಗ ನಾವು ಸುಮಾರು ಕಡೆಯಲ್ಲಿ ಕೇಳಿತ್ತು, ಅದು ಸರಿ ಆಗಲಿಲ್ಲ ಕೆಲವು ಕಡೆಯಲ್ಲಿ. ಅದು ವಾಯ್ದೆ ಗೀದೆ ಮಾಡುವ ಕಡೆ ಇಲ್ಲಿ ಬಂದವರು ಕಾಯಿ ಇದೆಲ್ಲ ಮಾಡಿ ಲಿಂಬೆಲ್ಲ ಕಟ್ಟಿದ ಮೇಲೆ ಈ ಮನೆಯಲ್ಲಿ ರಾತ್ರಿಗೆಲ್ಲ ನಿದ್ರೆ ಕರೆಕ್ಟೆಲ್ಲ ಬರ್ತದೆ ನನಗೆ.
ಹಾಂ, ಸರಿ ಆಯಿತು, ಬರ್ತದೆ.
ಹೌದು.
ಓ, ಮೊದಲರ ಆಗ್ತಿರ್ಲಿತ್ತು, ನಿಮಗೆ ಆಗ್ತಿರ್ಲಿತ್ತು, ಬೇರೆಯವರಿಗೆ ಅನುಭವ, ನಿಮಗೆ ಅನುಭವ ಇಲ್ಲ ಅಲ್ಲ ಮೇಡಮ್, ಅಲ್ಲ
ಇಲ್ಲ ಮ ಹೌದು, ಅವ್ರಿಗೆ ಅಲ್ಲ, ಅವ್ರಿಗೆ ಗೊತ್ತಾಗೋದಿಲ್ಲ.
ನನಗೆ ತೋರ್ಸಿ ಕಡೆಗೆಲ್ಲ ತೋರಿಸ್ತಿತ್ತು ನಮಗೆ ಕಡೆ ಕಡೆಗೆಲ್ಲ.
ನಿಮಗೆ ಅನುಭವ ಆಗ್ತಿಲ್ಲ. ಹೌದಾ?
ಹಾಂ, ಇಲ್ಲಿ ಬಂದ್ರ ಮೇಲೆಲ್ಲ ಅಡ್ಡಿಲ್ಲ.
ಹೌದಾ? ಹೋ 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 ಅಂತಂದರೆ ಜಾಗದಲ್ಲಿ ಸ
ಜಾಗದಲ್ಲಿ ಏನೋ ಮಾತಾಡಿದಾರಂತೆ, ಅದು ಕಡೆಗೆ ಧರ್ಮಸ್ಥಳಕ್ಕೆಲ್ಲ ಹೋಗಿ ಬಂದು ಮಾಡಿ.
ಹಾಂ, ತೊಂದರೆ ಇಲ್ಲ, ಈಗ ಆರಾಮ, ತೊಂದರೆ ಇಲ್ಲ.
ಹಾಂ, ಈಗ ಸ್ವಲ್ಪ ಅಡ್ಡಿಲ್ಲ. ಹ್ಞೂ, ಹೌದು, ದೇವರನ್ನು ನಂಬಿದ ಮೇಲೆ ನಮಗೆ ರಾತ್ರಿ ಗೀತ್ರಿ ಅದೇನು ಕಾಟ ಕೊಡೋದಿಲ್ಲ.
ಹಾಗೆ ಇಲ್ಲಿ ಬಂದು ದೇವರ ಪ್ರಾರ್ಥನೆ ಮಾಡಿದ ನಂತರ ಒಳ್ಳೆಯದಾಯಿತು. ಓ, ಕಾಟ ಕೊಡೋದಿಲ್ಲ.
ಹೌದು, ಮಲಗಿರ್ತೇವೆ.
ಆಗಲಿ ಸರ್, ಆಗಲಿ, ಭಾಳ ಖುಷಿ ಆಯಿತು ತಮ್ಮೊಂದಿಗೆ ಮಾತಾಡಿ.
ಹ್ಞೂ. ಮತ್ತು ನಮ್ಮ ಮನೆ ಹತ್ರ ಒಂದು ಪಕ್ಕದಲ್ಲಿ ಹುಂತ ಇತ್ತು, ಹುತ್ತ ಅದು ಸ್ವಲ್ಪ ತೊಂದರೆ ಕೊಡ್ತಿತ್ತು.
ಹಾಂ, ಹುತ್ತ. ಹ್ಞೂ
ಕಡೆಗೆ ಇವರೆಲ್ಲ ಬಂದು ಅದೆಲ್ಲ ಹೇಳಿದರು, ಭಟ್ರಿಗೆಲ್ಲ ಕರ್ಕೊಂಡು ಬರಲಿಲ್ಲ.
ಹ್ಞೂ ಹ್ಞೂ
ಅದು ಅವ್ರು ಹೇಳ್ತಾರೆ, ನಾವು ಹೋದ ಕ್ಷಣ ನಮ್ಮ ಜೊತೆ ಗಾಡಿಗಿರೋಲ್ಲಿ ಭಟ್ರ ಹತ್ರ ಭಟ್ರ ಹತ್ರ ಕೇಳಲಿಲ್ಲ.
ಹ್ಞೂ
ಕಡೆ ಇವರು ಬಂದು ಹೇಳಿದರು, ಅದಕ್ಕೆಲ್ಲ ಸ್ವಲ್ಪ ಜಾಗ್ರತೆ ಮಾಡಿ, ಆ ಬದಿಗೆಲ್ಲ ಹೋಗಬೇಡಿ, ಗೋಲೆಲ್ಲ ಮಾಡಬೇಡಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಆ ಬಾವಿಗೆಲ್ಲ ಮುಟ್ಟುವುದಿಲ್ಲ, ಈಗ ನೀರು ಎತ್ತುವುದಿಲ್ಲ.
ಹ್ಞೂ ಈಗ ಸರಿ, ಶುದ್ಧ ಶುದ್ಧ ಬೇಕಾದೆ. ಹ್ಞೂ ಹ್ಞೂ ಹ್ಞೂ
ಹೌದು, ಶುದ್ಧ ಬೇಕು. ನಮ್ಮ ಹೆಂಡತಿ ಆದರೆ ಹಾಗೆ ಎರಡು ದಿನ ಆ ಜಾಗದಲ್ಲಿ ಹೋಗಲಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಗೋಲೆಲ್ಲ ಆಚೆ ಕಡೆ ಹೋ ತಗೊಂಡು ಹೋಗೋದಿಲ್ಲ.
ಹೌದು ಹೌದು ಹೌದು, ತಗೊಂಡು ಹೋಗೋದಿಲ್ಲ.
ಹೌದು,
ಹಾಂ
ಮತ್ತು
ಶುದ್ಧ ಇರಬೇಕು.
ಹೌದು.
ಇದು ರಾತ್ರಿಗೆಲ್ಲ ಮಲಗೋತ್ತಿಗೆಲ್ಲ ಮಧ್ಯರಾತ್ರಿಗೆಲ್ಲ ಬಂದೆಲ್ಲ ತೋರ್ಸಿ.
ಹಾಂ
ಹಾಗೆ ಈಗ ಅಂದೇಳಿ ತೋರಿಸುವ ಸುಮಾರು ವರ್ಷದಿಂದ ಇತ್ತದ.
ಹಾಂ, ಎಂತ ಇದು ಇದು ಹೋ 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 ಹೋ
ಅದು ಹಾಗೆ ಆಗೋದು ವರ್ಷಕ್ಕೊಂದ್ಸಲ. ಅದು ನಾನು ನನಗೆ ಏನು ಗೊತ್ತಿಲ್ಲ. ಕಡೆಗೆ ಎಂತ ಮಾಡಿದೆ, ಬೇ ಗಾಡಿಗಿರ ಹತ್ರ ಹೋಗಿ, ನಮ್ಮ ಗಾಡಿಗಿರ ಹತ್ರ ಹೋಗಿ ಹೇಳಿದರೆ ಅದು ಜಾಗದೊಳಗೆ ಮಾತ್ರ ನನಗೆ ನಮ್ಮ
ಹ್ಞೂ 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 ಹೊರಗಡೆ ದಾಟ್ರಿಲ್ಲ.
ಹ್ಞೂ ಹ್ಞೂ ಮನೆ ಒಳಗೆಲ್ಲ ಮಾತ್ರ ತೋರಿಸು.
ನಮ್ಮ ಜಾಗ ಬಿಟ್ಟು ಮನೆ ನಮ್ಮ ಗ ಇದು ಉಂಟಲ್ಲ ಜಾಗ, ರಸ್ತೆ ಉಂಟು ಪಕ್ಕದಲ್ಲಿ, ಅದು ರಸ್ತೆ ಆಚೆಗಡೆ ಏನು ಮಾಡೋದಿಲ್ಲ, ಒಳಗಡೆ ಮಾತ್ರ ನಂಗೆ ತೋರಿಸೋದು.
ಹಾಂ ಹಾಂ ಹ್ಞೂ ಹ್ಞೂ
ಅಲ್ಲಿ ಬರ್ತಾವೆ ಮಾತಾಡೋದೆಲ್ಲ ನಂಗೆ ಕೇಳೋದು, ರಾತ್ರಿ ಹಗ್ಲಿಗೆ ಕೇಳೋದು, ಕಣ್ಣಿಗೆ ದೃಷ್ಟಿಯಲ್ಲಿ ತೋರುವುದು ಹಾಗೆ.
ನಿಮ್ಗೆ ನಿಮ್ಗೊಂಥರ ಕೇಳ ಹಾಂ ತೋರ್ತದೆ ನಿಮಗೆ.
ಅದು ಸುಮಾರು ವರ್ಷದಿಂದ ಉಂಟು. ನಾನು ಸುಮ್ಮನೆ ಕಡೆ ಕಡೆ ಭೂತ ಪೇತ ಅಂತ ಸುಮ್ಮನೆ ಇದ್ದಿದ್ದೆ.
ಹ್ಞೂ
ಕಡೆಗೆ ನಮ್ಮ ಇದರಲ್ಲಿ ಅದೊಂದು ತೋರಿಸಿದ್ದು. ಮತ್ತು ನಮ್ಮ ಇದರಲ್ಲಿ ನಮ್ಮ ನಾವು ಸುಮಾರು ಏಳು ಮನೆಯವ್ರು ಒಟ್ಟು, ನಮ್ಮ ಅಪ್ಪನ ಸಂಸಾರ ನಾಲ್ಕು ಜನ ಅಣ್ಣ ತಮ್ಮದಿಕ್ಕ.
ಹಾಂ ಹಾಂ
ಈಗ ನಮ್ಮ ಗುರ್ಕಾರ ಮನೆ ನಮ್ಮ ಮನೆ ಹಿರಿ ಮನೆ, ಅದರಲ್ಲಿ ನಮ್ಮ ದೊಡ್ಡಮ್ಮನ ಮಗ ಒಬ್ಬ ತೀರಿ
ಹ್ಞೂ
ಯಾಕೆ
ಹೋಗಿದ್ದ.
ಹ್ಞೂ
ಸಂಗನಕ್ಕ
ತೀರಿ ಹೋದವನು ಅವರು ಭೂತ ಬಿಡಿಸ್ಲಿಲ್ಲ ಇತ್ತು ಒಳಗಡೆ.
ಹೊಯ್.
ಹ್ಞೂ
ಕಡೆಗೆ ಅವನು ನಮಗೆ ಇದು ಹಾಕೋದು ನನಗೆ.
ಹ್ಞೂ ಹ್ಞೂ
ಅದರಲ್ಲಿ ನಾನು ತಾರೆ ಕೊಡುವುದೆಲ್ಲ ಜಾಸ್ತಿ ಅಂತೇಳಿ ನಮ್ಮ ಅಕ್ಕನಿಗೆ ಒಂದು ದೈ ಮನೆಯಲ್ಲಿ ದೇವರು ಬಂದಾರೆ ಹಾಗೆ ಅವ್ರು ನಮ್ಮ ಅಕ್ಕ ಅಲ್ಲ, ನಮ್ಮ ದೊಡ್ಡಪ್ಪನ ಮಗಳು ಅದೆಲ್ಲ ಹೇಳಿ.
ಹ್ಞೂ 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 ಹ್ಞೂ
ಕಡೆ ನಾವು ಜಕ್ಣಿ ಈ ಸಲ ಮಾಡುವಾಗ ಆ ಭೂತಗೀತೆ ಎಲ್ಲ ತಗೊಂಡು ಜಕ್ಣಿ ಎಲ್ಲ ಮಾಡಿತ್ತು.
ಮಾಡಿದೆ. ಹ್ಞೂ ಐವತ್ತು ವರ್ಷ.
ಹೌದು, ಇದು ಒಳ ಐವತ್ತು ವರ್ಷದ ಮೇಲೆ ಇದು ಕತೆ.
ಹಾಂ ಹೌದು ಹೌದು ಹ್ಞೂ ಕಮ್ಮಿ ಮಾಡಿ ಈಗ ಒಂಥರ
ಅದು ದಡಪೆ ತೀರಿ ಹೋದ, ದಡಮ್ಮ ಇದ್ದರೆ ಅದೆಲ್ಲ ಮಾಡಿತ್ತು ಈ ಸಲ. ಅದ್ರ ಮೇಲೆ ಈಗ ನಾವು ಕುಡುವುದೆಲ್ಲ ಕಮ್ಮಿ ಮಾಡಿ.
ಹಾಂ, ಈಗ ಅಡ್ಡಿಲ್ಲ.
ನೆಮ್ಮದಿ ಇದೆ, ನೆಮ್ಮದಿ ಇದೆ.
ಹೌದು,
ಇಲ್ಲಿ ಬಂದ್ರ
ಆಗ
ಅದು ನಮ್ಮ ಜಾತಿ ಕಾಟ ಜಾಸ್ತಿ ಇರ್ತದೆ.
ಮೇಲೆ ಅಡ್ಡಿಲ್ಲ.
ನಾವು ಕುಡುಬಿ ನಾಯಕರೇ ಕುಡುಬಿ.
ಹೌದಾ? ಹೋ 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 ಆಗಲಿ.
ಅದು ಒಂದೇ ಮನೆ ಇದ್ದಿದ್ದಲ್ಲ, ಹಿರಿ ಮನೆ ಅಂದರೆ ಅದು ನಮ್ಮ ಅಪ್ಪ ಅಮ್ಮ ನಾವು ಒಂದೇ ತಾಯಿ ಹುಟ್ಟಿದ್ರು ಒಂದೇ ಮನೆ ಇದ್ದರೆ ಇದು ಮಾಡೋಕೆ.
ಹಾಂ ಹೌದು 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 ಹೌದು
ನಾವು ಅಂದರೆ ನಾಲ್ಕು ಜನ ಅವರು ಅಣ್ಣ ತಮ್ಮದಿಕ್ಕ ಅಪ್ಪ ಏನು.
ಹಾಂ ಹೌದು ಹೌದು
ನಾವು ಈಗ ಗುರುಕಾರ ಮನೆ ಒಂದೇ ಮನೆಗೆಲ್ಲ ವಿಶೇಷ ಕಾರ್ಯಕ್ರಮ ಮಾಡ್ತಿತ್ತು.
ಹಾಂ
ಅದಂದರೆ ನನಗೆ ಬರ್ತದೆ, ಮತ್ತು ಅವ್ರ ಮನೆ ಮಕ್ಕಳಿಗೂ ಬರ್ತಿತ್ತು, ಎಲ್ಲರಿಗೂ ತೋರಿಸ್ತಾ ಇತ್ತು.
ಬರ್ತಿತ್ತು. ಹೌದು.
ಅದು ಒಂದಿನ ಹೀಗಾಯ್ತು. ಕಡೆ ಈ ಸಲ ಅದು ಆಗಲೇಬೇಕಂತ ಜಕ್ಣಿ ಬಿಡಿಸಿ ಒಳಗೆ ತಂದು ಅದು ಜಕ್ಣಿಗೆಲ್ಲ ಆಗಿದೆ.
ಹ್ಞೂ ಹ್ಞೂ ಹಾಗೆ ಈಗ ನೆಮ್ಮದಿದೆ, ತೊಂದರೆ ಇಲ್ಲ, ಎಲ್ಲ ಮನೆಯವರಿಗೆಲ್ಲ ತೊಂದರೆ ಇಲ್ಲ.
ಅದ್ರ ಮೇಲೆ ಈಗ ಅಡ್ಡಿ ನಾನು ನಂಗೆ ತೊಂದರೆ ಇಲ್ಲ.
ಹಾಂ, ಈಗ ಇಲ್ಲಿ ಬಂದ್ರ ಮೇಲೆ ನಮ್ಗೆ ಆರಾಮ.
ಆಗಲಿ ಆಗಲಿ ಮೇಡಮ್, ಭಾಳ ಖುಷಿ ಆಯ್ತು ನಮ್ಮೊಂದಿಗೆ ಮಾತಾಡಿ.
ಹೌದು,
ನಿಮಗೆ ಧನ್ಯವಾದ ಸರ್, ಧನ್ಯವಾದ.
ಆಯ್ತು.
ಇರುವವರು ಮತ್ತೆ ಅವರು ಹೇಳಿದಾಗೆ ಅವರೀಗ ತುಂಬಾನೇ ಕುಡಿತಾ ಇದ್ದಿದ್ರು.
ಹೌದು.
ಅವ್ರಿಗೆ ಇಲ್ಲಿ ಬಂದು ಏನೋ ಇವರು ಮಿಸ್ಸಸ್ ಹೇಳಿದ್ರು ಅಂದ್ರೆ ಅವರನ್ನು ಇವ್ರು ಹುಡ್ಕೊಂಡು ಬರ್ತಿದ್ರು ರಾತ್ರಿ ಹೋಗಿ, ಆ ಎಲ್ಲಿ ಬಿದ್ದಿದ್ದಾರೋ ಅಂತೇಳಿ ಹೇಳಿ ಹುಡ್ಕೊಂಡು ಬರ್ತಾ ಇದ್ರು.
ಓ ಪಾಪ, ಎಲ್ಲಿದ್ದಾರೆ ಇವರು? ಛೇ, ಆ ಥರ.
ಆ ಥರ ಆಗ್ತಾ ಇದ್ದಿತ್ತು ಅವರಿಗೆ.
ಒಪ್ಪ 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 ಒಪ್ಪ.
ಆ ಅಂಥವ್ರನ್ನ ಇವತ್ತು ಅವಳು ಸರಿ ಮಾಡಿ ಕೊಟ್ಟಿದ್ಲಂದ್ರೆ ಅದು ಅವರ ಭಕ್ತಿ, ಅವಳ ಮಹಿಮೆ ಅಂತೇಳಿ ಹೇಳುತ್ತೆ ಬಿಟ್ರೆ ನನ್ನದೇನು ಇಲ್ಲ ಇಲ್ಲಿ.
ಹಾಂ, ಅಂದರೆ ಅಷ್ಟೇ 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 ಅಷ್ಟೇ. ಈಗ ಸರಿ ಇದ್ದಾರೆ, ಸರಿ ಮಾತಾಡ್ತಿದ್ದಾರೆ.
ಸರಿ ಮಾತಾಡ್ತಿದ್ರು ಅವ್ರು. ಅದ್ರ ಮೇಲೆ ಒಳ್ಳೆ ಅಡಿಕೆ ಸಸಿ ಎಲ್ಲ ಹಾಕಿ ತೋಟ ಎಲ್ಲ ಚಂದ ಮಾಡಿ ಚಂದ ನೋಡ್ಕೊಂತಿದ್ರು ಹೆಂಡತಿ ಮಕ್ಕಳನ್ನೆಲ್ಲ.
ಹ್ಞೂ, ಆಗಲಿ, ಹುಷಾರಾದರು.
ಹಾ ಅದೇ ಅದು ನಮಗೆ ಬೇಕಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ನಮಗೆ ಬೇಕಾಗಿದ್ದೇನು, ಆ ಕುಟುಂಬ ಸರಿಯಾಗಬೇಕು,
ನಿಮ್ಮೊಂದು ನಿಮ್ಮ ಹೌದು. ಕೊನೆಯದಾಗಿ ನೀವು ಹೇಳೋದ್ರೆ ನಿಮ್ಮ ಬಂದ ಭಕ್ತರಿಗೆಲ್ಲರಿಗೂ ಒಳ್ಳೇದಾಗಬೇಕು.
ಭಕ್ತರಿಗೆಲ್ಲ ಒಳ್ಳೇದಾಗಬೇಕು.
ಹಾಗೆ ಹ್ಞೂ
ಅವರ ಏನೇ ಒಂದು ಸಮಸ್ಯೆ ಅಂತೇಳಿ ಹೇಳಿ ಬಂದರೆ ಅದಕ್ಕೆ ಪರಿಹಾರ ಕೊಡಬೇಕು ತಾಯಿ ಅಂತೇಳಿ ಹೇಳಿ ನಾವು ಕೇಳು, ಅವರ ಪರವಾಗಿ ನಾನು ಕೇಳಿಕೊಳ್ಳುವುದಷ್ಟೇ.
ಹ್ಞೂ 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 ಹೌದು ಹೌದು.
ಅವರು ಅದು ಮಾಡ್ತಾರೆ, ಅವರು ಖಂಡಿತ ಇಲ್ಲಿ ಯಾವುದು ಏನು ನಡೀತಾ ಇಲ್ಲ.
ಹ್ಞೂ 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 ಹ್ಞೂ
ಆ ಅವರು ಅಲ್ಲಿ ಏನೋ ಒಂದು ಮಾಡ್ತಿದ್ದಾರೆ, ಖಂಡಿತ ಏನು ಮಾಡಲಿಕ್ಕಿಲ್ಲ ಇಲ್ಲಿ.
ಹ್ಞೂ
ಏನು ತಾಯಿಯ ಸತ್ಯದ ಮುಂದೆ ನಮ್ಮದೇನೂ ಇಲ್ಲ ಇಲ್ಲಿ, ಏನೂ ಇಲ್ಲ.
ಏನಿಲ್ಲ, ಅವರ ಆಟದ ನಮ್ಮ ಆಟ ಇಲ್ಲ.
ಏನು ನಡೀತಾ ಇಲ್ಲ, ಏನು ನಡೀತಾ ಇಲ್ಲ. ಕೆಲವರು ಹೇಳ್ಬೋದು, ನಾವು ಇಲ್ಲಿ ಕೆಲವೊಂದು ಫಲಗಳನ್ನು ತಗೊಂಡು ಕಟ್ಟಿ ಅಂದರೆ ನಿಮ್ಮ ಮನೆ ಒಳ್ಳೆಯದಕ್ಕಾಗಿ ಏನೋ ಒಂದು ಯಾರೋ ಏನೋ ಒಂದು ಮಾಡಿದ್ರೆ ಅದು ನಿಮಗೆ ಒಳ್ಳೇದಾಗ್ತದೆ ಅಂತೇಳಿ ಹೇಳಿ ಫಲವನ್ನು ಕೊಡ್ತಾ ಇರ್ತೀವಿ ಇಲ್ಲಿ.
ಹೌದು ಹೌದು. ಹ್ಮ್ ಹ್ಮ್.
ಅಂದರೆ ಅವರು ಬೇಕಂತೇಳಿ ಹೇಳಿದ್ದು ಹೀಗೆ ಸಣ್ಣ ಪುಟ್ಟದೊಂದು ಆಗ್ತಾ ಇರ್ತದೆ.
ಹೌದು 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 ಹೌದು.
ಅಂದರೆ ಅವರಿಗೆ ಅದ್ರದ್ದೊಂದು ಏನೋ ಒಂದು ಇದಾಗ್ತದೆ ಅಲ್ಲಿ ತಗೊಂಡೋಗಿ ಕಟ್ಟಿದ ಮೇಲೆ ಆ ಥರ ಒಂದು ಇದು ಬಿಟ್ಟರೆ ಬೇರೆ ಯಾವುದೇ ಇಲ್ಲ.
ಆಗ್ತಿರ್ತದೆ. ಹೌದು ಹೌದು ಹೌದು.
ಕೆಲವರು ಒಂದು ಹೇಳಿದ್ದನ್ನೇ ನಾ ಕೇಳಿಸ್ಕೊಂಡೆ, ಅಲ್ಲಿಗೆ ಹೋಗಬೇಡಿ ನೀವು, ಅಲ್ಲೇನೋ ಇದು ಮಾಡ್ತಾರೆ ಅವರು ನಿಮ್ಮನ್ನೇ ಹೇಳ್ಕೊಂಡು.
ಹ್ಮ್.
ಖಂಡಿತ ನಾನು ಯಾರನ್ನು ಹೇಳ್ಕೊಳ್ತಿಲ್ಲ, ಯಾರನ್ನು ಇಲ್ಲಿ ಏನು ಹೇಳ್ಕೊಳ್ತಿಲ್ಲ.
ಹೌದು ಹೌದು. ಹೌದೌದು. ಹೌದೌದು.
ಏನು ಕರ್ಸ್ಕೊಳ್ಳೋದಾದರೆ ಅವಳು, ಕರ್ಸ್ಕೊಳ್ಳೋದಾದರೆ ಅವಳು, ನಾನಲ್ಲ ಇವತ್ತು, ನಾನೇನೂ ಅಲ್ಲ.
ಅಷ್ಟೇ ಅಷ್ಟೇ ಅಷ್ಟೇ. ಹೌದು ಹೌದೌದು. ಅಷ್ಟೇ,
ಅವಳ ಒಂದು ಪಾತ್ರಧಾರಿಯಾಗಿ ನಾನಿಲ್ಲಿ ಕುಳಿತಿದ್ದೇನೆ ಬಿಟ್ಟರೆ ಏನೂ ಇಲ್ಲ. ಅವಳು ಸೂತ್ರಧಾರಿ.
ಬೇರೇನಿಲ್ಲ, ದೇವರು ಇದು.
ಬರುವಂಥ ಭಕ್ತರಿಗೆ ನೀನು ರಕ್ಷಿಸಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ ಇಲ್ಲಿ ಬರುವ
ಹೌದು. ಖಂಡಿತ ಖಂಡಿತ ಖಂಡಿತ. ಭಾಳ ಖುಷಿ ಆಯ್ತು ಮೇಡಮ್, ಭಾಳಷ್ಟು ಮಾತಾಡಿದ್ರಿ, ದೇವಾಲಯದ ಬಗ್ಗೆ ತಿಳಿಸಿದಿರಿ.
ಅದೇ ನಾ.
ನಿಮಗೆ ನಮ್ಮ ಚಾನಲ್ ಪರವಾಗಿ ಧನ್ಯವಾದಗಳು ಮೇಡಮ್.